Friends, ಒಬ್ಬಂಟಿತನದಿಂದ ಯಾವ ಪ್ರಯೋಜನಗಳಿವೆ ಹಾಗೂ ನೀವು ಕೂಡ ಯಾವಾಗಾದರೂ ಒಬ್ಬಂಟಿತನವನ್ನು ಕಂಡಿದ್ದೀರಾ? ನಿಮಗೂ ಕೂಡ ಅನಿಸುತ್ತಿದೆಯಾ? ನೀವು ಕೂಡ ಒಬ್ಬಂಟಿತನವನ್ನು ಫೇಸ್ ಮಾಡುತ್ತಿದ್ದೀರಾ? ಹಾಗಾದರೆ ಇದು ಒಂದು ಒಳ್ಳೆಯ ಮಾತಲ್ಲ. ಇದನ್ನು ಒಂದು ಒಬ್ಬ ಹುಡುಗ ಮತ್ತು ವ್ಯಾಪಾರಿ ಅಪ್ಪನ ಕಥೆಯಿಂದ ಶುರು ಮಾಡೋಣ. ಯುವ ಹುಡುಗರ ಕನಸು ಇರುತ್ತದೆ, ತನ್ನ ಒಂದು ಒಳ್ಳೆಯ ಗುರಿ ಇರಬೇಕು ಮತ್ತು ತನ್ನನ್ನು ಜನರು ಗುರುತಿಸಬೇಕು. ಹೀಗೆ ಹಲವು ಕನಸುಗಳಿರುತ್ತದೆ ಹಾಗೂ ತಾನು ಏನಾದರೂ ಸಾಧಿಸಬೇಕು ಎಂಬ ಹಠ ಛಲ ಇರುತ್ತದೆ. ಹೀಗೆ ಆ ವ್ಯಾಪಾರಿ ಮಗನ ವಿಚಾರಗಳು ಕೂಡ ಇದ್ದವು. ಬಹಳ ವರ್ಷಗಳ ಹಿಂದೆ ಒಬ್ಬ ವ್ಯಾಪಾರಿ ಇದ್ದನು. ಅವನ ಕಡೆ ಹಣ, ಆಸ್ತಿ, ಅಂತಸ್ತು ಎಲ್ಲವೂ ಇತ್ತು. ಅವನಿಗೆ ಏನೂ ಕಡಿಮೆ ಇರಲಿಲ್ಲ. ಆದರೆ ಅವನಿಗೆ ತನ್ನ ಮಗನದೇ ಚಿಂತೆಯಾಗಿತ್ತು. ಒಂದು ದಿವಸ ಮಗನಿಗೆ ಕೇಳುತ್ತಾನೆ, ಮಗನೇ, ನೀನು ನನ್ನ ಜೊತೆ ವ್ಯಾಪಾರದಲ್ಲಿ ಏಕೆ ಕೈ ಜೋಡಿಸಬಾರದು? ನೀನು ಕೂಡ ಈ ವ್ಯಾಪಾರದ ಬಗ್ಗೆ ಎಲ್ಲವನ್ನು ತಿಳಿದುಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಈ ವ್ಯಾಪಾರವನ್ನು ನೀನೇ ಮುಂದುವರಿಸಬೇಕು. ನೀನು ಈ ವ್ಯಾಪಾರವನ್ನು ಕಲಿಯದಿದ್ದರೆ ನೀನು ಮುಂದೆ ನಿನ್ನ ಜೀವನದಲ್ಲಿ ಏನು ಮಾಡುತ್ತೀಯಾ? ಆಗ ಮಗನು ಏನು ಕೂಡ ಹೇಳಲಿಲ್ಲ ಹಾಗೂ ಅವನಿಗೆ ಆ ವ್ಯಾಪಾರದ ಮೇಲೆ ಮನಸ್ಸು ಕೂಡ ಇರಲಿಲ್ಲ. ಅವನು ಪೂರ್ತಿ ದಿವಸ ಮಾರ್ಷಲ್ ಆರ್ಟ್ ಪುಸ್ತಕಗಳನ್ನು ಓದುತ್ತಿದ್ದನು. ಊರಲ್ಲಿ ಯಾರಾದರೂ ನಾಟಕ ಮಾಡುವವರು ಬಂದರೆ ಅವರ ಹಿಂದೆಯೇ ಸುತ್ತಾಡುತ್ತಿದ್ದನು. ಇದರಿಂದ ಅವರ ಮನೆಯವರು ಮತ್ತು ಸಂಬಂಧಿಕರು ಅವನ ಬಗ್ಗೆ ಬಹಳ ವಿಚಾರ ಮಾಡುತ್ತಿದ್ದರು. ಒಂದು ದಿವಸ ಕುಟುಂಬದ ಎಲ್ಲ ಸದಸ್ಯರು ಸೇರಿ ಅವನಿಗೆ ಹೇಳುತ್ತಾರೆ, ಮಗ, ನಿಮ್ಮ ಅಪ್ಪನ ವ್ಯಾಪಾರ ಇಷ್ಟು ದೊಡ್ಡದಿದೆ, ನೀನು ಏಕೆ ಇದನ್ನು ಮಾಡಬಾರದು, ಕಲಿಯಬಾರದು ಎಂದು ಬುದ್ಧಿ ಹೇಳುತ್ತಾರೆ. ಈ ವ್ಯಾಪಾರವನ್ನು ನೀನು ಮಾಡದಿದ್ದರೆ ಯಾರು ಮಾಡುತ್ತಾರೆ? ಆಗ ಹುಡುಗ ಅವರಿಗೆ ಹೇಳುತ್ತಾನೆ, ನಾನು ನನ್ನ ಸ್ವಂತ ಕಾಲುಗಳ ಮೇಲೆ ನಿಲ್ಲಲು ಇಷ್ಟಪಡುತ್ತೇನೆ. ಸಮಾಜದಲ್ಲಿ ನನ್ನದೇ ಒಂದು ಹೆಸರಿರಬೇಕು ಹಾಗೂ ನನ್ನ ಸ್ವಂತ ಗುರಿಯನ್ನು ಮುಟ್ಟಬೇಕು. ನನಗೆ ನನ್ನ ಕೆಲಸದಿಂದ ಗುರುತಿಸಬೇಕು. ಅದಕ್ಕೆ ನಾನು ಈ ದೇಶದ ಕತ್ತಿಯ ಆಟದಲ್ಲಿ ಶ್ರೇಷ್ಠನಾಗಬೇಕು ಎಂದು ಹೇಳುತ್ತಾನೆ. ಈ ಮಾತುಗಳನ್ನು ಕೇಳಿ ವ್ಯಾಪಾರಿಗೆ ಬಹಳ ಸಿಟ್ಟು ಬರುತ್ತದೆ. ಆದರೆ ತನ್ನ ಸಿಟ್ಟಿನ ಮೇಲೆ ನಿಯಂತ್ರಣ ಮಾಡುತ್ತಾನೆ ಮತ್ತು ಬಹಳ ವಿಚಾರವನ್ನು ಮಾಡಿದ ನಂತರ ಮಗನಿಗೆ ಹೇಳುತ್ತಾನೆ, ಸರಿ ಮಗನೇ, ನಿನಗೆ ನಾನು ಮೂರು ವರ್ಷಗಳ ಕಾಲ ಸಮಯವನ್ನು ಕೊಡುತ್ತೇನೆ. ಇದನ್ನು ಕೇಳಿ ಮಗನು ಬಹಳ ಸಂತೋಷನಾಗುತ್ತಾನೆ. ಆದರೆ ನನ್ನದೊಂದು ಒಪ್ಪಂದವಿದೆ. ಆಗ ಹುಡುಗ, ಅಪ್ಪ, ಏನು ಅದು ಎಂದು ಕೇಳಿದ. ನಿನಗೆ ನಾನು ಮುಂದಿನ ಮೂರು ವರ್ಷಗಳ ಕಾಲ ಸಮಯವನ್ನು ನೀಡುತ್ತೇನೆ, ಆದರೆ ನನಗೆ ಪ್ರತಿ ವರ್ಷದಲ್ಲಿ ನೀನು ಏನು ಮಾಡುತ್ತಿದ್ದೀಯಾ ಮತ್ತು ಅದರಲ್ಲಿ ನೀನು ಎಷ್ಟು ಉನ್ನತಿಯನ್ನು ಪಡೆದಿದ್ದೀಯಾ ಹಾಗೂ ನನಗೆ ನೀನು ನಿನ್ನ ಕೆಲಸದಿಂದ ಸಂತುಷ್ಟಿ ಮಾಡಿದರೆ ಸರಿ, ಇಲ್ಲವಾದರೆ ನನ್ನ ವ್ಯಾಪಾರದಲ್ಲಿ ನೀನು ಭಾಗಿಯಾಗಬೇಕು ಎಂದು ವ್ಯಾಪಾರಿ ಅಪ್ಪನು ಮಗನಿಗೆ ಹೇಳುತ್ತಾನೆ. ಆಗ ಹುಡುಗನು ಬಹಳ ವಿಚಾರ ಮಾಡಿ ತನ್ನ ತಂದೆಗೆ ಆಯಿತು ಎಂದು ಹೇಳುತ್ತಾನೆ ಮತ್ತು ಎರಡು ದಿನಗಳ ನಂತರ ಅಪ್ಪನ ಆಶೀರ್ವಾದ ಪಡೆದು ಮನೆಯಿಂದ ಹೋಗುತ್ತಾನೆ ಮತ್ತು ಬಹಳ ದಿನಗಳ ನಂತರ ಒಬ್ಬ ಗುರುವಿನ ಹತ್ತಿರ ಹೋಗಿ ತಲುಪುತ್ತಾನೆ. ಆ ಗುರು ಜಪಾನಿನಲ್ಲಿ ಕತ್ತಿಯಾಟ ಮತ್ತು ಯುದ್ಧವನ್ನು ಕಲಿಸಲು ಬಹಳ ಪ್ರಸಿದ್ಧರಾಗಿದ್ದರು. ಆ ಗುರುಗಳ ಉನ್ನತಿ ಬಹಳ ದೂರದವರೆಗೂ ಹಬ್ಬಿತು. ಆದರೆ ಅವರು ಬಹಳ ಕಡಿಮೆ ಯುವಕರನ್ನು ತಮ್ಮ ಶಿಷ್ಯರನ್ನಾಗಿ ಆಯ್ದುಕೊಳ್ಳುತ್ತಿದ್ದರು. ವ್ಯಾಪಾರಿ ಮಗನು ಗುರುವಿನ ಹತ್ತಿರ ಹೋಗಿ ನಮಸ್ಕರಿಸುತ್ತಾನೆ ಹಾಗೂ, ಹೇ ಗುರುಗಳೇ, ನಿಮ್ಮ ಬಗ್ಗೆ ನಾನು ಬಹಳಷ್ಟು ಕೇಳಿದ್ದೇನೆ ಮತ್ತು ನಾನು ಬಹಳ ದೂರದಿಂದ ಬಂದಿದ್ದೇನೆ. ನಾನು ನಿಮ್ಮಿಂದ ಕತ್ತಿ ಆಟವನ್ನು ಕಲಿಯಲು ಬಂದಿದ್ದೇನೆ ಹಾಗೂ ನಾನು ದೇಶದ ಸರ್ವಶ್ರೇಷ್ಠ ಕತ್ತಿಯ ಆಟಗಾರನಾಗಬೇಕೆಂದು ಇಚ್ಛಿಸುತ್ತೇನೆ. ಆದರೆ ಗುರುಗಳು ಹುಡುಗನ ಮಾತಿಗೆ ಏನೂ ಕೂಡ ಉತ್ತರ ನೀಡದೆ ಎಲ್ಲ ಮಾತುಗಳನ್ನು ಕೇಳುತ್ತಾ ಕುಳಿತಿದ್ದರು. ಆಗ ಹುಡುಗ ಮತ್ತೆ ತನ್ನ ಮನೆಯಲ್ಲಿ ನಡೆದ ಎಲ್ಲ ಕಥೆಯನ್ನು ಗುರುಗಳಿಗೆ ಹೇಳುತ್ತಾನೆ. ನೀವು ನನಗೆ ನಿಮ್ಮ ಶಿಷ್ಯರನ್ನಾಗಿ ಮಾಡಿಕೊಳ್ಳಿ ಎಂದು ಹೇಳಿದ. ಗುರುಗಳು ಆ ಹುಡುಗನಿಗೆ ನೋಡುತ್ತಾರೆ. ಅವನು ತನ್ನ ಜೊತೆಗೆ ಬಹಳ ಸಾಮಾನುಗಳನ್ನು ತೆಗೆದುಕೊಂಡು ಬಂದಿದ್ದನು ಮತ್ತು ಅವನ ಜೊತೆಗೆ ಇಬ್ಬರು ಆಳುಗಳು ಕೂಡ ಬಂದಿದ್ದರು. ಗುರುಗಳು ಹೇಳುತ್ತಾರೆ, ಎಲ್ಲದಕ್ಕೂ ಮೊದಲು ಕತ್ತಿಯಾಟ ಆಡಬೇಕಾದರೆ ನೀನು ಈ ಎಲ್ಲ ಸಾಮಾನುಗಳನ್ನು ಬಿಡಬೇಕು, ಈ ಎಲ್ಲ ಬೆಲೆ ಬಾಳುವ ಸಾಮಗ್ರಿಗಳನ್ನು ನೀನು ಮನೆಗೆ ಕಳುಹಿಸಬೇಕು ಎಂದು ಹೇಳಿದರು. ಆಗ ಹುಡುಗ ಗುರುಗಳ ಆಜ್ಞೆಯನ್ನು ಪಾಲಿಸುತ್ತಾನೆ. ತನ್ನ ಸಾಮಾನುಗಳನ್ನು ತನ್ನ ಆಳುಗಳಿಗೆ ಕೊಟ್ಟು ಮನೆಗೆ ಕಳುಹಿಸುತ್ತಾನೆ. ಗುರುಗಳು ಹುಡುಗನಿಗೆ ಹೇಳುತ್ತಾರೆ, ನೀನು ಕತ್ತಿಯಾಟದಲ್ಲಿ ಶ್ರೇಷ್ಠನಾಗಬೇಕಾದರೆ ನನ್ನ ಎರಡು ಷರತ್ತುಗಳನ್ನು ಪಾಲಿಸಬೇಕು ಎಂದು ಗುರುಗಳು ಹೇಳುತ್ತಾರೆ. ಹುಡುಗ, ಆಯಿತು ಗುರುಗಳೇ, ನೀವು ಯಾವ ಷರತ್ತುಗಳು ಕೊಟ್ಟರೂ ನಾನು ಅದನ್ನು ಪಾಲಿಸುತ್ತೇನೆ, ಆದರೆ ನನಗೆ ನಿಮ್ಮ ಶಿಷ್ಯರನ್ನಾಗಿ ಮಾಡಿಕೊಳ್ಳಿ ಎಂದ. ಆಗ ಗುರುಗಳು ಹುಡುಗನಿಗೆ ಮೊದಲು ಷರತ್ತು ಹೇಳುತ್ತಾರೆ, ನೀನು ಇಲ್ಲಿ ಎಲ್ಲರ ಜೊತೆ ಎಲ್ಲರ ಹಾಗೆ ಸಾಮಾನ್ಯವಾಗಿ ಇರಬೇಕು ಮತ್ತು ನಿನ್ನ ಎಲ್ಲ ಕೆಲಸಗಳನ್ನು ನೀನೇ ಮಾಡಿಕೊಳ್ಳಬೇಕೆಂದು ಹೇಳಿದರು. ಆಯಿತು ಗುರುಗಳೇ ಎಂದು ಹುಡುಗ ಹೇಳಿದ. ಗುರುಗಳು ತನ್ನ ಎರಡನೇ ಷರತ್ತು ಹೇಳುತ್ತಾರೆ, ನೀನು ಒಂದು ಸಲ ಕತ್ತಿಯಾಟ ಶುರು ಮಾಡಿದರೆ ಅದನ್ನು ಪೂರ್ಣಗೊಳಿಸುವವರೆಗೆ ನಡುವೆ ಬಿಟ್ಟು ಹೋಗುವಂತಿಲ್ಲ.
ಆಯಿತು ಗುರುಗಳೇ, ನೀವು ಹೇಗೆ ಹೇಳುತ್ತೀರೋ ಹಾಗೆ ನಾನು ಸಿದ್ಧ ಎಂದು ಹುಡುಗ ಹೇಳಿದನು. ಆ ಗುರುಗಳು ಆ ಹುಡುಗನಿಗೆ ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡರು. ಆದರೆ ಆ ಹುಡುಗನಿಗೆ ಗೊತ್ತಿರಲಿಲ್ಲ, ಗುರುಗಳ ಕಲಿಸುವ ಶೈಲಿಯು ಬೇರೆಯೇ ಆಗಿತ್ತು. ಒಂದು ದಿವಸ ಗುರುಗಳು ತನ್ನ ಶಿಷ್ಯನಿಗೆ ಕರೆದು ಹೇಳುತ್ತಾರೆ, ನೀನು ಕತ್ತಿ ಆಟ ಆಡುವ ಕತ್ತಿಯು ನಿನ್ನ ಶರೀರದ ಒಂದು ಅಂಗವೆಂದು ತಿಳಿದುಕೋ ಮತ್ತು ನೀನು ಬೆಳಗ್ಗೆ ಏಳುವಾಗ ಮತ್ತು ಮಲಗುವಾಗ ಇದನ್ನು ನಿನ್ನ ಶರೀರದ ಒಂದು ಅಂಶವೆಂದು ತಿಳಿದುಕೋ. ಇದು ಹೀಗೆ ನಿನಗೆ ರೂಢಿಯಾಗುವವರೆಗೆ ಇದನ್ನು ಪಾಲಿಸು ಎಂದು ಹೇಳಿದರು. ಆಯಿತು ಗುರುಗಳೇ ಎಂದು ಶಿಷ್ಯ ಹೇಳಿದ. ಹೀಗೆ ಶಿಷ್ಯನ ಅಭ್ಯಾಸವು ಮುಂದುವರಿಯಿತು. ಶಿಷ್ಯನು ಧ್ಯಾನವನ್ನು ಮಾಡುವುದು ಮತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಏಳುವುದು, ಮಧ್ಯಾಹ್ನ ಎರಡು ಗಂಟೆಯವರೆಗೆ ಕತ್ತಿ ಆಟ ಅಭ್ಯಾಸ ಮಾಡುವುದು, ನಂತರ ಆಶ್ರಮದ ಕೆಲಸ ಮಾಡುತ್ತಿದ್ದನು. ಹಾಗೂ ಆಶ್ರಮದಲ್ಲಿದ್ದ ಹುಡುಗರ ಜೊತೆಗೆ ಕೂಡಿ ಇರುವುದು ಗುರುಗಳು ಅವನಿಗೆ ನಿಷೇಧಿಸಿದ್ದರು. ಮತ್ತು ಆರರಿಂದ ಒಂಬತ್ತು ಗಂಟೆಯವರೆಗೆ ಆಶ್ರಮದಲ್ಲಿ ಕೆಲಸ ಮಾಡುವುದು, ಆಶ್ರಮದ ಆವರಣವನ್ನು ಸ್ವಚ್ಛವಾಗಿಡುವುದು ಅವನ ಕೆಲಸದಲ್ಲಿ ರೂಢಿಯಾಗಿತ್ತು. ಹೀಗೆ ಮಾಡುತ್ತಾ ಮಾಡುತ್ತಾ ಕೆಲವು ದಿನಗಳು ಕಳೆದವು. ದಿನಗಳು ಹೇಗೆ ಕಳೆದವು ಹಾಗೆ ಆ ಶಿಷ್ಯನ ಆಸಕ್ತಿಯು ಕಡಿಮೆಯಾಗುತ್ತಾ ಹೋಯಿತು. ತನ್ನ ಕೆಲಸದಲ್ಲಿ ನಿಷ್ಠೆಯು ಕಡಿಮೆಯಾಯಿತು ಹಾಗೂ ತನ್ನ ಆಶ್ರಮದಲ್ಲಿದ್ದ ಶಿಷ್ಯರ ಜೊತೆ ತಮಾಷೆಯನ್ನು ಮಾಡುತ್ತಾ ತನ್ನ ಕೆಲಸದ ಆಸಕ್ತಿ ಕಡಿಮೆ ಮಾಡಿದನು. ತನ್ನ ಎಲ್ಲ ಮಿತ್ರರಿಗೆ ಹೇಳುತ್ತಾನೆ, ನಾನು ಒಬ್ಬ ವ್ಯಾಪಾರಿಯ ಮಗ, ನನ್ನ ಮನೆಯಲ್ಲಿ ಹಣ ಅಂತಸ್ತು ಏನು ಕಡಿಮೆ ಇಲ್ಲ ಮತ್ತು ತನ್ನ ಐಷಾರಾಮಿಯ ಜೀವನದ ಬಗ್ಗೆ ಹೇಳುತ್ತಾನೆ. ಇದನ್ನು ಕೇಳಿ ಎಲ್ಲ ಆಶ್ರಮದ ಹುಡುಗರು ಆ ಹುಡುಗನ ಗೆಳೆತನ ಮಾಡಲು ಶುರು ಮಾಡಿದರು. ನಮಗೆ ಸಹಾಯವಾಗಬಹುದು, ಇವನ ಬಳಿ ಹಣ ಅಂತಸ್ತು ಬಹಳ ಇದೆ, ಒಂದಲ್ಲ ಒಂದು ದಿವಸ ನಮಗೆ ಇವನು ಸಹಾಯವಾಗಬಹುದು ಎಂದು ಎಲ್ಲರೂ ಅವನ ಜೊತೆಗೆ ಸ್ನೇಹ ಮಾಡಲು ಪ್ರಾರಂಭಿಸಿದರು. ಹೀಗೆ ದಿನಗಳು ಕಳೆದಂತೆ ಆ ಶಿಷ್ಯನು ಆ ಹುಡುಗರ ಜೊತೆ ಕೂಡಿ ಆಶ್ರಮದಿಂದ ರಾತ್ರಿ ಹೊರಗೆ ಹೋಗುವುದು ಮತ್ತು ಐಷಾರಾಮಿ ಜೀವನ ಮಾಡುವುದು, ರಾತ್ರಿ ಪೂರ್ತಿ ಹೊರಗೆ ಉಳಿಯುವುದು, ಹೀಗೆ ಮಾಡುತ್ತಾ ಅವನು ಬೆಳಗ್ಗೆ ಅಭ್ಯಾಸ ಮಾಡಲು ಆಗುತ್ತಿರಲಿಲ್ಲ. ಇದು ಆ ಗುರುಗಳಿಗೆ ತಿಳಿಯಿತು. ಒಂದು ದಿವಸ ಗುರುಗಳು ಆ ಶಿಷ್ಯನಿಗೆ ಕರೆದು, ಮಗನೇ, ನಿನ್ನ ಉದ್ದೇಶವೇನಿತ್ತು? ನೀನು ಬಂದ ಗುರಿ ಏನಿತ್ತು? ಮರೆತೆಯಾ? ನೀನು ಏನು ಮಾಡುತ್ತಿದ್ದೀಯಾ? ಎಲ್ಲವೂ ನನಗೆ ಗೊತ್ತಾಗಿದೆ. ನಾನು ನಿನಗೆ ಮೊದಲೇ ಹೇಳಿದ್ದೆ, ಕತ್ತಿ ಆಟ ಒಂದು ಸಲ ಶುರು ಮಾಡಿದರೆ ಅದು ಕೊನೆಯವರೆಗೆ ಮುಂದುವರಿಯಲೇಬೇಕು ಮತ್ತು ನೀನು ನನಗೆ ಒಪ್ಪಿಗೆ ಕೊಟ್ಟಿದ್ದೆ. ಆದರೆ ನೀನು ಮಾಡುತ್ತಿರುವುದು ಏನು? ನನ್ನ ಸಮಯವು ಹಾಳು ಮಾಡುತ್ತಿರುವೆ. ಹೀಗೆ ಮಾಡುತ್ತಿದ್ದರೆ ಮನೆಯಲ್ಲಿ ಹೋಗಿ ಅಪ್ಪನಿಗೆ ಏನು ಹೇಳುವೆ? ಒಂದು ವರ್ಷದಲ್ಲಿ ನೀನು ಮಾಡಿದ ಉನ್ನತಿ ಏನು ಅಪ್ಪನಿಗೆ ಏನು ಕಲಿತೆ ಎಂದು ಹೇಳುವೆ ಎಂದರು. ಆಗ ಶಿಷ್ಯನು ಗುರುಗಳಿಗೆ ಹೇಳುತ್ತಾನೆ, ಹೇ ಗುರುಗಳೇ, ನೀವು ಸತ್ಯ ಹೇಳುತ್ತೀರಾ, ನೀವು ಹೇಳುವುದು ಸರಿಯಾಗಿದೆ. ನಾನು ಮೊದಲು ಬಂದಾಗ ನನ್ನಲ್ಲಿ ಬಹಳ ಛಲ ಇತ್ತು. ಆದರೆ ನನಗೆ ಗೊತ್ತಿರಲಿಲ್ಲ ನಾನು ಕತ್ತಿ ಆಟ ಆಡಲು ಇಷ್ಟು ಕಷ್ಟಪಡಬೇಕೆಂದು, ಏಕಾಂಗಿಯಾಗಿ ಅಭ್ಯಾಸ ಮಾಡಬೇಕೆಂದು ಗೊತ್ತಿರಲಿಲ್ಲ. ಮತ್ತು ನಾನು ಒಬ್ಬಂಟಿಯಾಗಿ ಇದ್ದು ಸಾಕಾಗಿದೆ, ನನಗೆ ಸುಸ್ತಾಗಿದೆ, ನನ್ನ ಒಂದೊಂದು ಕ್ಷಣವೂ ನನ್ನಲ್ಲಿ ಕಾಡುತ್ತಿದೆ. ನಾನು ಏಕಾಂಗಿಯಾಗಿ ಧ್ಯಾನ ಮಾಡುವಾಗ ನನ್ನ ಮನಸ್ಸು ಬೇರೆಯೇ ಕಡೆಗೆ ಹೋಗುತ್ತದೆ. ನಾನು ಒಂಟಿತನದಿಂದ ಬಹಳ ಬೇಸರನಾಗಿದ್ದೇನೆ. ನಾನು ಧ್ಯಾನ ಮಾಡದಿದ್ದರೆ ನನ್ನ ಗುರಿ ಹೇಗೆ ಮುಟ್ಟಲು ಸಾಧ್ಯ ಎಂದು ಶಿಷ್ಯನು ಗುರುಗಳಿಗೆ ಕೇಳುತ್ತಾನೆ. ಶಿಷ್ಯನ ಈ ಮಾತಿಗೆ ನಗಲು ಶುರು ಮಾಡುತ್ತಾರೆ. ಮಗನೇ, ಏಕಾಂಗಿತನದಲ್ಲಿ ಬಹಳ ಶಕ್ತಿ ಇದೆ, ಇದನ್ನು ನೀನು ತಿಳಿದುಕೋ. ನಿನಗೆ ಮನಸ್ಸಿಲ್ಲದಿದ್ದರೆ ಹೋಗಲು ಅಡ್ಡಿಯಿಲ್ಲ, ಆದರೆ ಹೋಗುವ ಮೊದಲು ನನ್ನದೊಂದು ಮಾತು ಕೇಳು. ಆಗ ಶಿಷ್ಯನು, ಹೇಳಿ ಗುರುಗಳೇ ಎಂದನು. ಇಲ್ಲಿಂದ ಒಂದು ದಿವಸದ ದೂರಿನಲ್ಲಿ ಒಂದು ದೊಡ್ಡ ಪರ್ವತವಿದೆ, ಅಲ್ಲಿ ಒಂದು ಹದ್ದು ಇದೆ. ನೀನು ಅಲ್ಲಿಗೆ ಹೋಗು, ಆ ಹದ್ದನ್ನು ಕೊಲ್ಲಬೇಡ. ಅದು ಏನು ಮಾಡುತ್ತಿದೆ, ಅದು ಏಕೆ ಮಾಡುತ್ತಿದೆ, ಅದರ ಪೂರ್ತಿ ದಿವಸದ ಚಟುವಟಿಕೆ ಏನು, ಅದನ್ನು ನೀನು ನೋಡಿ ಬರಬೇಕು. ಬಂದ ತಕ್ಷಣ ನಿನಗೆ ನಾನು ಒಂದು ಪ್ರಶ್ನೆ ಕೇಳುತ್ತೇನೆ, ಅದಕ್ಕೆ ಉತ್ತರ ಹೇಳಬೇಕು ಎಂದರು. ಅಲ್ಲಿಗೆ ಹೋಗಿ ಬಂದ ನಂತರವೂ ನಿನಗೆ ಮನೆಗೆ ಹೋಗುವ ಮನಸ್ಸಿದ್ದರೆ ಹೋಗಲು ನಿನಗೆ ತಡೆಯುವುದಿಲ್ಲವೆಂದು ಗುರುಗಳು ಹೇಳಿದರು. ಬಹಳ ವಿಚಾರ ಮಾಡಿ ಶಿಷ್ಯನು ಒಂದು ದಿವಸದ ಪ್ರಯಾಣವನ್ನು ಮಾಡಿ ಆ ಪರ್ವತದ ತುದಿಯಲ್ಲಿ ಹೋಗಿ ಮುಟ್ಟುತ್ತಾನೆ. ಆ ದಿನ ರಾತ್ರಿಯು ಅಲ್ಲಿಯೇ ಮುಗಿಸಿ ಬೆಳಿಗ್ಗೆ ಆ ಹದ್ದನ್ನು ಹುಡುಕಲು ಶುರು ಮಾಡಿದ. ಅಷ್ಟರಲ್ಲಿ ಅವನ ದೃಷ್ಟಿಯು ಬೆಟ್ಟದ ತುದಿಯಲ್ಲಿ ಹೋಯಿತು. ಅಲ್ಲಿ ಒಂದು ದೊಡ್ಡ ಹದ್ದು ಕಂಡಿತು. ಅದನ್ನು ನೋಡಿ ಕೆಳಗೆ ಅಲ್ಲಿಯೇ ದೊಡ್ಡ ಕಲ್ಲಿನ ಹಿಂದೆ ಅಡಗಿ ಆ ಹದ್ದಿನ ಮೇಲೆ ನಿಗಾ ಇಟ್ಟನು. ಅಷ್ಟರಲ್ಲಿ ಎರಡು ಜನ ಕುರಿಗಳನ್ನು ಮೇಯಿಸುತ್ತಾ ಅಲ್ಲಿಯೇ ಪರ್ವತದ ಕಡೆಗೆ ಬಂದರು. ಅಷ್ಟರಲ್ಲಿ ಆ ಹದ್ದು ಕುರಿಗಳ ಹಿಂಡಿನ ಕಡೆಗೆ ಹಾರಿ ಅಲ್ಲಿಂದ ಒಂದು ಸಣ್ಣ ಕುರಿಮರಿಯನ್ನು ತನ್ನ ಕಾಲುಗಳಲ್ಲಿ ಹಿಡಿದು ಹಾರು ಹೋಯಿತು. ಆ ಕುರಿ ಮೇಯಿಸುವವರಿಗೆ ಕೂಡ ಗೊತ್ತಾಗಲಿಲ್ಲ. ಇದನ್ನು ನೋಡಿದ ಶಿಷ್ಯನು ಆಶ್ಚರ್ಯನಾದನು. ತಾನು ನಂತರ ತಿಳಿದುಕೊಂಡ, ಗುರುಗಳು ಈ ಪರ್ವತದ ಮೇಲೆ ನನಗೆ ಇದನ್ನು ತಿಳಿದುಕೊಳ್ಳಲು ಕಳುಹಿಸಿದ್ದರು. ನಂತರ ಅಲ್ಲಿಂದ ಶಿಷ್ಯನು ಆಶ್ರಮಕ್ಕೆ ಮರಳಿ ಬರುತ್ತಾನೆ. ಅಲ್ಲಿಗೆ ಆ ಪರ್ವತದ ಮೇಲೆ ನಡೆದ ಎಲ್ಲ ಕಥೆಯನ್ನು ಗುರುಗಳಿಗೆ ಹೇಳಿದ. ಗುರುಗಳು ಕೇಳುತ್ತಾರೆ, ಆ ಹದ್ದಿನಿಂದ ನೀನು ಏನು ಕಲಿತೆ? ಶಿಷ್ಯನು ಹೇಳುತ್ತಾನೆ, ಗುರುಗಳೇ, ಆ ಹದ್ದು ಬಹಳ ಚತುರವಾಗಿದೆ. ಅದು ಮೊದಲು ತನ್ನ ಬೇಟೆಯನ್ನು ನೋಡುತ್ತದೆ, ತದನಂತರ ಅದು ತನ್ನ ಕಾಲುಗಳಿಂದ ಬೇಟೆಯನ್ನು ಹಿಡಿದು ಹಾರಲು ಪ್ರಾರಂಭಿಸಿತು. ಇದರಿಂದ ತಿಳಿದು ಬರುತ್ತದೆ ಆ ಹದ್ದು ಬಹಳ ಶಕ್ತಿಯುತ ಮತ್ತು ಚತುರವಾಗಿದೆ ಎಂದು. ಆಗ ಗುರುಗಳು ಹೇಳುತ್ತಾರೆ, ಮಗನೇ, ಈ ಹದ್ದನ್ನು ನೀನು ಈಗ ನೋಡಿದ್ದೀಯಾ? ಇದನ್ನು ನೀನು ಎರಡು ಮೂರು ತಿಂಗಳ ಹಿಂದೆ ನೋಡಿರಲಿಲ್ಲ. ಇಂತಹ ಹದ್ದುಗಳು ಕೇವಲ ದೊಡ್ಡ ದೊಡ್ಡ ಪರ್ವತ ಶಿಖರಗಳಲ್ಲಿ ನೋಡಲು ಸಾಧ್ಯವೆಂದರು. ಈ ಹದ್ದುಗಳ ವಯಸ್ಸು ಸುಮಾರು ಎಂಬತ್ತು ವರ್ಷಗಳಾಗಿರುತ್ತವೆ. ಇವುಗಳು ನಲವತ್ತು ವರ್ಷ ಮುಗಿದರೆ ಇವುಗಳಿಗೆ ಒಂದು ದೊಡ್ಡ ನಿರ್ಣಯ ತೆಗೆದುಕೊಳ್ಳಬೇಕಾಗುತ್ತದೆ. ಏನೆಂದರೆ ಹದ್ದಿನ ಶರೀರದ ಮೂರು ಭಾಗಗಳು ಕೆಲಸ ಮಾಡುವುದು ಕಡಿಮೆ ಮಾಡುತ್ತವೆ. ಮೊದಲನೆಯದು, ಉಗುರುಗಳು ಉದ್ದವಾಗಿ ಬೆಳೆದಿರುತ್ತವೆ. ಅದು ತನ್ನ ಬೇಟೆಯನ್ನು ಗಟ್ಟಿಯಾಗಿ ಹಿಡಿಯಲು ಸಾಧ್ಯವಿಲ್ಲ. ಎರಡನೆಯದು, ಕೊಕ್ಕೆ ಉದ್ದವಾಗಿ ಬೆಳೆದಿರುತ್ತದೆ. ಅದು ತನ್ನ ಆಹಾರವನ್ನು ತಿನ್ನಲು ಸಾಧ್ಯವಿಲ್ಲ. ಮೂರನೆಯದು, ತನ್ನ ರೆಕ್ಕೆಗಳು ಹೆಚ್ಚಾಗಿ ಬೆಳೆದಿರುತ್ತದೆ. ಅದು ಹಾರಲು ಅಡ್ಡಿ ಉಂಟು ಮಾಡುತ್ತದೆ. ಇವುಗಳಿಂದ ಅದು ತಿನ್ನಲು, ಹಾರಲು, ಬೇಟೆ ಹಿಡಿಯಲು ಅಸಾಧ್ಯವಾಗಿರುತ್ತದೆ. ಆದ್ದರಿಂದ ಅದಕ್ಕೆ ಒಂದು ದೊಡ್ಡ ನಿರ್ಣಯ ತೆಗೆದುಕೊಳ್ಳಬೇಕಾಗುತ್ತದೆ. ಅದು ಏನೆಂದರೆ ತನ್ನ ಶರೀರವನ್ನು ಬಿಡಬೇಕಾಗುತ್ತದೆ, ಇಲ್ಲವಾದರೆ ತನ್ನಲ್ಲಿ ಹೊಸ ಬದಲಾವಣೆಗಳು ಮಾಡಿಕೊಳ್ಳಬೇಕಾಗುತ್ತದೆ. ಆದರೆ ಹದ್ದು ಇಷ್ಟು ಬೇಗ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಅದು ಯಾರೂ ಇಲ್ಲದ ಶಾಂತ ಜಾಗದಲ್ಲಿ ಹಾರಿ ಹೋಗಿ ಅಲ್ಲಿ ತನ್ನ ಒಂದು ಸಣ್ಣ ಮನೆ ಕಟ್ಟುತ್ತದೆ. ಅದು ಕೊಕ್ಕೆಯನ್ನು ಕಲ್ಲಿನ ಮೇಲೆ ಹೊಡೆದು ತನ್ನ ಕೊಕ್ಕೆಯನ್ನು ಮುರಿಯುತ್ತದೆ ಮತ್ತು ಕೊಕ್ಕೆಯು ಮರು ಬೆಳವಣಿಗೆ ಆಗುವುದನ್ನು ಕಾಯುತ್ತದೆ. ತದನಂತರ ತನ್ನ ಉಗುರುಗಳನ್ನು ಕೂಡ ಮುರಿಯುತ್ತದೆ. ಉಗುರುಗಳು ಪುನರ್ಜನ್ಮ ಆದ ನಂತರ ಕೊನೆಯದಾಗಿ ತನ್ನ ರೆಕ್ಕೆಗಳನ್ನು ಒಂದೊಂದಾಗಿ ತೆಗೆದುಹಾಕುತ್ತದೆ. ಈ ಎಲ್ಲ ಕಾರ್ಯ ಮುಗಿಯಲು ಮೂರು ತಿಂಗಳುಗಳು ಬೇಕಾಗುತ್ತವೆ. ಅಷ್ಟು ದಿವಸ ಅದು ಉಪವಾಸ ಮತ್ತು ಕಂಡ ಕಷ್ಟಗಳು ಬಹಳವಾಗಿರುತ್ತವೆ. ಕೊನೆಗೆ ಅದಕ್ಕೆ ತನ್ನ ಮರುಜನ್ಮ ಸಿಗುತ್ತದೆ. ಆಗ ಅದಕ್ಕೆ ಬಹಳ ಎತ್ತರಕ್ಕೆ ಹಾರಲು ತನ್ನದೇ ಆದ ಹೊಸ ಜೀವನ ಸಿಗುತ್ತದೆ. ಈ ಮರುಜನ್ಮದಿಂದ ಅದು ಮತ್ತೆ ಮೂವತ್ತು ವರ್ಷಗಳ ಕಾಲ ಬದುಕುತ್ತದೆ. ಆಗ ಗುರುಗಳು ಶಿಷ್ಯನಿಗೆ ಹೇಳುತ್ತಾರೆ, ನೀನು ಆ ಹದ್ದಿನ ಬಗ್ಗೆ ಒಳ್ಳೆಯ ವಿಚಾರ ಹೇಳಿದ್ದೀಯಾ. ಅದು ತನ್ನ ಜೀವನ ಒಂಟಿಯಾಗಿ ಕಳೆಯಲು ಇಷ್ಟಪಡುತ್ತದೆ. ತನ್ನನ್ನು ತಾನು ಬೇರೆ ಪ್ರಾಣಿಗಳ ಬೇಟೆಯಾಡುವಷ್ಟು ಅಶಕ್ತನಾಗಿರುತ್ತದೆ. ಅದು ತನ್ನ ಮೂರು ತಿಂಗಳ ಒಂಟಿ ಜೀವನ ಮತ್ತು ಕಷ್ಟವನ್ನು ಕಂಡ ನಂತರ ಒಂದು ಮರುಜನ್ಮವನ್ನು ಪಡೆದು ಬೇರೆ ಪ್ರಾಣಿಗಳನ್ನು ಬೇಟೆಯಾಡುವಷ್ಟು ಶಕ್ತಿಶಾಲಿಯಾಗಿರುತ್ತದೆ. ನೀನು ನೋಡಿರಬಹುದು, ಒಬ್ಬ ಬಲಿಷ್ಠವಾದ ವ್ಯಕ್ತಿಯು ಒಬ್ಬನಿರಲು ಇಷ್ಟಪಡುತ್ತಾನೆ. ಆದರೆ ಯಾವ ವ್ಯಕ್ತಿಯು ಅಶಕ್ತನಾಗಿರುತ್ತಾನೋ ಅವನಲ್ಲಿ ಬೇರೆ ಬೇರೆ ವಿಚಾರಗಳು ಬರುತ್ತದೆ. ಆ ವ್ಯಕ್ತಿ ಜನರ ಮಧ್ಯೆ ತನ್ನನ್ನು ತಾನು ಅಡಗಿಸಿಕೊಳ್ಳುತ್ತಾನೆ. ಗುರುಗಳು ಶಿಷ್ಯನಿಗೆ ಹೇಳುತ್ತಾರೆ, ನೋಡು, ನೀನು ನಿನ್ನ ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದರೆ ನಿನ್ನನ್ನು ನೀನು ಒಂಟಿಯಾಗಿಡಲು ಪ್ರಯತ್ನಿಸು, ಒಂಟಿಯಾಗಿ ಕೆಲಸ ಮಾಡಲು ಇಷ್ಟಪಡು, ಅದರ ಮೇಲೆ ನಿಷ್ಠೆ ಇಡು ಮತ್ತು ನೀನು ಎಲ್ಲ ವಿಷಯದಲ್ಲಿ ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ಳಲು ಸಮರ್ಥನಾಗಿರುತ್ತೀಯ ಹಾಗೂ ನಿನಗೂ ಒಂಟಿ ಜೀವನದಲ್ಲಿ ಬಹಳ ಕಲಿಯಲು ಸಿಗುತ್ತದೆ. ಗುರುಗಳು ಶಿಷ್ಯನಿಗೆ ಎರಡನೆಯ ಮಾತು ಹೇಳುತ್ತಾರೆ, ನಿನಗೆ ಇಂತಹ ಒಳ್ಳೆಯ ಸಮಯ ಸಿಗುವುದಿಲ್ಲ, ನಿನಗೆ ಇಲ್ಲಿ ಕಲಿಯಲು ಬಹಳಷ್ಟು ಸಿಗುತ್ತದೆ. ಒಂಟಿತನವನ್ನು ಎದುರಿಸಲು ಕಲಿ, ನಿನ್ನನ್ನು ನೀನು ಬಲಿಷ್ಠನನ್ನಾಗಿ ಮಾಡು, ನಿನ್ನಲ್ಲಿದ್ದ ಎಲ್ಲ ಕಡಿಮೆ ಗುಣಗಳನ್ನು ಹೆಚ್ಚಾಗಿ ಒಳ್ಳೆಯ ಗುಣಗಳನ್ನಾಗಿ ಮಾಡು. ನೀನು ನೋಡಿರಬಹುದು, ನೀನು ದೊಡ್ಡ ಪಟ್ಟಣದವನು. ಜನರು ತಮ್ಮ ಬೆಳವಣಿಗೆಗೆ ಬಹಳಷ್ಟು ಕಷ್ಟಪಟ್ಟು ದುಡಿಯುತ್ತಾರೆ ಹಾಗೂ ಅವರ ಹತ್ತಿರ ಕಲಿಯಲು ಸಮಯ ಕೂಡ ಇರುವುದಿಲ್ಲ ಹಾಗೂ ಒಂಟಿಯಾಗಿರಲು ಕೂಡ ಆಗುವುದಿಲ್ಲ. ಆದ್ದರಿಂದ ಅವರು ತಮ್ಮನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಈ ಒಂಟಿತನ, ಏಕಾಗ್ರತೆ ಇದನ್ನು ನೀನು ವ್ಯರ್ಥವೆಂದು ತಿಳಿದಿದ್ದೀಯಾ. ಈ ಸಮಯ ನಿನಗೆ ಏನಾದರೂ ಕಲಿಯಲು ಮತ್ತು ಸಾಧಿಸಲು ಸಿಕ್ಕಿದೆ. ಈ ಸಮಯ ನಿನಗೆ ಮತ್ತೆ ಸಿಗುವುದಿಲ್ಲ. ಕೊನೆಯದಾಗಿ ಗುರುಗಳು ಆ ಶಿಷ್ಯನಿಗೆ ಒಂದು ಮಾತು ಹೇಳುತ್ತಾರೆ, ನೀನು ಆ ಎಲ್ಲ ಹುಡುಗರ ಜೊತೆ ನಿನ್ನ ಸಮಯ ಕೂಡ ವ್ಯರ್ಥ ಮಾಡುತ್ತಿದ್ದೀಯಾ. ಅವರಿಗೆ ಕೂಡ ಗೊತ್ತಿಲ್ಲ ಅವರು ಏನು ಮಾಡುತ್ತಿದ್ದಾರೆ ಎಂದು ಮತ್ತು ಅವರು ತಮಗೆ ಎಷ್ಟು ನಷ್ಟ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಅವರಿಗೆ ತಿಳಿದಿಲ್ಲ. ಇಂತಹ ಜನರ ಸಂಗತಿಯನ್ನು ಮಾಡಿದರೆ ನೀನು ಕೂಡ ಹಾದಿ ತಪ್ಪಿ ಹೋಗುತ್ತೀಯಾ, ನಿನಗೂ ಕೂಡ ತಿಳಿಯುವುದಿಲ್ಲ ನೀನು ಏನು ಮಾಡುತ್ತಿದ್ದೀಯಾ ಎಂದು. ಮೊದಲು ನಿನಗೆ ಒಂಟಿತನದಲ್ಲಿ ಕಷ್ಟ ಬರುತ್ತದೆ, ಮುಂದೆ ಮುಂದೆ ಅದು ನಿನ್ನ ಅಭ್ಯಾಸವಾಗುತ್ತದೆ. ಒಬ್ಬಂಟಿತನವನ್ನು ಏಕಾಗ್ರತೆಯಾಗಿ ಇಡಲು ಪ್ರಯತ್ನಿಸು ಮತ್ತು ನಿನ್ನ ಉದ್ದೇಶವನ್ನು ತಿಳಿದುಕೋ. ಇಲ್ಲಿ ಏಕೆ ಬಂದಿದ್ದೀಯಾ ಮತ್ತು ನಿನ್ನ ಜೀವನದ ಉದ್ದೇಶ ಏನಾಗಿತ್ತು ಎಂದು ಯೋಚಿಸು. ಆಗ ಅವನಿಗೆ ವಿಚಾರ ಬರುತ್ತದೆ, ತನ್ನ ಒಬ್ಬಂಟಿತನದ ಪ್ರಯೋಜನ ಏನು ಎಂದು. ಒಬ್ಬಂಟಿತನವೇ ನಿನ್ನನ್ನು ಮುಂದೆ ತೆಗೆದುಕೊಂಡು ಹೋಗಲು ಸಾಧ್ಯವಾಗುತ್ತದೆ. ಅಭ್ಯಾಸದ ಕಡೆಗೆ ಲಕ್ಷ್ಯವಿರಲಿ. ನಮ್ಮ ಮನಸ್ಸು ಬೇರೆ ಕಡೆಗೆ ಹೋದರೆ ನಾವು ಮಾಡಿದ ನಿರ್ಧಾರ ಮತ್ತು ನಮ್ಮ ಗುರಿಯನ್ನು ಮುಟ್ಟಲು ಸಾಧ್ಯವಿಲ್ಲ. ಆಗ ನಾವು ಎಲ್ಲಾದರೂ ಸಿಕ್ಕಿಕೊಂಡು.
ಕೊಂಡಂತಾಗುತ್ತದೆ. ಗುರುಗಳ ಮತ್ತೊಂದು ಮಾತು ನೆನಪಿಗೆ ಬರುತ್ತದೆ. ನಿನಗೆ ಯಾವಾಗಾದರೂ ಸಮಯ ಸಿಕ್ಕರೆ ಒಂದು ಮರದ ಕೆಳಗೆ ಕುಳಿತುಕೊಳ್ಳು, ಧ್ಯಾನ ಮಾಡು. ಆಗ ವಿಚಾರಗಳು ತಾನಾಗಿಯೇ ಶಾಂತವಾಗುತ್ತವೆ. ವಿಚಾರಗಳು ಶಾಂತವಾದಾಗ ನಿಮ್ ನಿಮಗೆ ತಿಳಿಯುತ್ತದೆ ನೀವು ಪ್ರಕೃತಿಯ ಜೊತೆಗೆ ಮಿಲನವಾಗಿದ್ದೀರಿ ಎಂದು. ಹೀಗೆ ಮಾಡುವುದರಿಂದ ನಿಮಗೆ ಒಬ್ಬಂಟಿತನದ ಕೊರಗು, ನೋವು ದೂರವಾಗುತ್ತದೆ. ಈ ಎಲ್ಲ ಕಾರ್ಯಗಳಿಂದ ಒಬ್ಬಂಟಿತನವನ್ನು ಗೆಲ್ಲಲು ಸಾಧ್ಯವಿದೆ. ಈ ಎಲ್ಲ ಮಾತುಗಳನ್ನು ನೆನಪಿಸಿಕೊಂಡ ಆ ಶಿಷ್ಯನು ತಾನು ಎಲ್ಲಿಗೂ ಹೋಗೋದಿಲ್ಲ, ತನ್ನ ಗುರಿ ಮುಟ್ಟುವ ತನಕವೆಂದು ನಿರ್ಧಾರ ಮಾಡಿಕೊಳ್ಳುತ್ತಾನೆ. ಇಲ್ಲಿ ನಾನು ಕತ್ತಿಯಾಟದಲ್ಲಿ ಶ್ರೇಷ್ಠನಾಗಲು ಬಂದಿದ್ದೆ. ನಾನು ಇಲ್ಲಿಂದ ಅದನ್ನು ಕಲಿತು ಪ್ರವೀಣ ಮತ್ತು ಶ್ರೇಷ್ಠನನ್ನಾಗಿ ಹೋಗುತ್ತೇನೆ ಎಂದನು. ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿಯನ್ನು ಇಟ್ಟುಕೊಂಡರೆ ಬೇರೆ ಎಲ್ಲ ಆಸೆಯನ್ನು ಬಿಟ್ಟು ಬಿಡಿ. ನಾವು ಬೇರೆ ಏನಾದರೂ ಪಡೆಯಲು ಪ್ರಯತ್ನಿಸುತ್ತಿದ್ದರೆ ಆಗ ನಮ್ಮ ಗುರಿ ಏನಿತ್ತು ಎನ್ನುವುದನ್ನು ನಾವು ಮರೆತು ಬಿಡುತ್ತೇವೆ ಹಾಗೂ ನಮ್ಮ ದಾರಿಯು ಬೇರೆ ಕಡೆಗೆ ಸಾಗುತ್ತದೆ. ಇದರಿಂದ ನಾವು ನಮ್ಮ ಗುರಿಯನ್ನು ಮುಟ್ಟಲು ಸಾಧ್ಯವಿಲ್ಲ. ನಮ್ಮ ಮನಸ್ಸು ನಮ್ಮನ್ನು ಬೇರೆ ಏನಾದರೂ ಪಡೆಯಲು ಪ್ರೇರೇಪಿಸುತ್ತದೆ. ಇದರಿಂದ ನಮ್ಮ ಮನಸ್ಸಿನ ಜಾಲದಲ್ಲಿ ನಾವೇ ಸಿಕ್ಕಿಬಿಡುತ್ತೇವೆ. ನಿಮ್ಮ ಜೀವನದಲ್ಲಿ ನೀವು ಕೂಡ ಏನಾದರೂ ಸಾಧಿಸಬೇಕು ಎನ್ನುವಂತಿದ್ದರೆ ಹೆಚ್ಚಿಗೆಯನ್ನು ಆಸೆ ಮಾಡಬೇಡಿ. ನಿಮ್ಮ ಅಭ್ಯಾಸದ ಕಡೆಗೆ ಜ್ಞಾನವನ್ನು ಕೇಂದ್ರೀಕರಿಸಿ ನೋಡಿ. ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿ ಖಂಡಿತವಾಗಿ ಮುಟ್ಟುತ್ತೀರಾ. ಹಾಯ್ ಫ್ರೆಂಡ್ಸ್, ಇಲ್ಲಿ ತನಕ ಈ ಎಲ್ಲ ಕಥೆಯನ್ನು ಕೇಳಿದ್ದೀರಾ? ಹಾಗಾದರೆ ನಿಮಗೊಂದು ಸಣ್ಣ ರಿಕ್ವೆಸ್ಟ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಇದೇ ರೀತಿ ಒಳ್ಳೆಯ ವಿಚಾರಗಳ ಬಗ್ಗೆ ತಿಳಿಯೋಣ ಮುಂದಿನ ಒಂದು ಒಳ್ಳೆಯ ಕತೆ ಮೂಲಕ. ಧನ್ಯವಾದಗಳು.